ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಮೂವತ್ತೈದು. ಮನೆಗೆ ಬಂದವಳು ಮಿಥುನ್ ಮಾತುಗಳನ್ನೇ ಮನನ ಮಾಡಿಕೊಳ್ಳುತ್ತಿದ್ದಳು. ಅವನು ಮಾತಾಡಿದ ಮಾತುಗಳು ಅವಳೆದೆಯಲ್ಲಿ ಅಚ್ಚಾಗಿ ಕುಳಿತಿದ್ದವು. ಅವರ ಎದೆಯಲ್ಲಿ ನನಗೆ ಮೊದಲ ಸ್ಥಾನ ನೀಡಿದ್ದಾರಾ? ಇದು ನಿಜವಾಗಿಯೂ ಹೇಳಿದ ಮಾತುಗಳ ಅಥವಾ ಕೋಪಕ್ಕೆ ಹೇಳಿರುವುದಾ ಅಥವಾ ನನ್ನ ಡೈರಿ ಓದಿ ಅನುಕಂಪದಿಂದ ಹೇಳಿದ್ರಾ ಎಂದು ಯೋಚಿಸಿದವಳಿಗೆ ಯಾವುದು ಯಾವುದೇ ಒಂದು ಸರಿಯಾದ ಕಾರಣ ತಿಳಿಯಲಿಲ್ಲ. ಮನೆಗೆ ಬಂದ ಮಿಥುನ್ ಬೆಳಗ್ಗೆ ನಡೆದ ಘಟನೆಗೆ ಇನ್ನೂ ಕೋಪದಿಂದಿದ್ದನು. ಬಂದವನು ಕೋಣೆಗೆ ನಡೆದರೆ ಸ್ಪಂದನ ಮಿಥುನನಿಗೆ ಕಾಫಿ ಕೊಡು ಎಂದು ಸುಗುಣ ಅವರು ಕೇಳಿ ಕಳಿಸಿದರು. ಕಾಫಿ ಹಿಡಿದು ಬಂದವಳಿಗೆ ಬೀನ್ ಬ್ಯಾಗ್ ಮೇಲೆ ಹಿಂದಕ್ಕೆ ತಲೆಯಾನಿಸಿ ಎದೆಯ ಬಳಿ ಕೈಕಟ್ಟಿ ಮಲಗಿದ್ದ ಪತಿರಾಯ ಕಂಡನು. ಅವನ ಬಳಿಗೆ ಹೋದವಳು ಕಾಫಿ ಎಂದಳು. ಅವಳ ಧ್ವನಿಗೆ ಸರಿಯಾಗಿ ಕುಳಿತವನ ಕೋಪ ಇನ್ನೂ ತಣ್ಣಗಾಗಿರಲಿಲ್ಲ. ಕೋಪ ಮಾಡಿಕೊಂಡರೆ ನಿಜವಾಗಿಯೂ ಉಗ್ರ ನರಸಿಂಹನವನು. ಕಾಫಿ ತೆಗೆದುಕೊಂಡು ಕುಡಿಯುವವನ ಬಳಿ ಕೇಳಲೋ ಬೇಡವೋ ಎಂದು, ನಾನೇನು ತಪ್ಪು ಮಾಡಿದೆ ಎಂದು ನನ್ನ ಮೇಲೆ ಕೋಪ ಮಾಡಿಕೊಂಡಿದ್ದೀರಾ? ಅವರ್ಯಾರು ಎಂದು ನನಗೆ ಗೊತ್ತಿರಲಿಲ್ಲ ಎಂದು ಮೆಲ್ಲನುಸಿರಿದಳು. ಅವಳ ಮಾತಿಗೆ ಅವಳನ್ನೇ ಕೆಕ್ಕರಿಸಿ ನೋಡಿದವನು, ಅವಳು ಯಾರು ಎಂದು ಮೊದಲೇ ಗೊತ್ತಿದ್ದರೆ ಇನ್ನೂ ಹೆಚ್ಚಿಗೆ ಕ್ಷಮೆ ಕೇಳುತ್ತಿದ್ದೆ ಅಲ್ವಾ? ಅಲ್ಲ, ಸಿಕ್ಕ ಸಿಕ್ಕವರ ಬಳಿ ಕ್ಷಮೆ ಕೇಳುವುದೇ ನಿನಗೆ ರೂಢಿಯಾಗಿದ್ಯಾ ಎಂದು ಅದೇ ಕೋಪದಲ್ಲಿ ಹೇಳಿದನು. ನಾನು ಸೊನಾಲಿ ಬಳಿ ಕ್ಷಮೆ ಕೇಳಿದ್ದಕ್ಕೆ ಕೋಪ ಮಾಡಿದ್ದಾರೆಂದು ಮಾಡಿದ್ದಾರೆಂದು ಈಗ ಅರಿತವಳಿಗೆ, ಆದರೆ ಅವನಾಡಿದ ಮಾತಿಗೆ ಆಗಲೇ ಕಣ್ಣು ತುಂಬಿದ್ದವು. ಅವಳ ಕಣ್ಣೀರನ್ನು ಸಹಿಸದಾದವನು, ನಾನು ಹಾಗೆ ಮಾತನಾಡಬಾರದಿತ್ತು, ನಾನು ಯಾಕೆ ಹಾಗೆ ಮಾತನಾಡಿದೆ ಎಂದು ಮನದಲ್ಲಿಯೇ ನುಡಿದುಕೊಂಡನು. ಸ್ಪಂದನ ಅಷ್ಟರಲ್ಲಿ ಅಲ್ಲಿಂದ ಹೊರಟಿದ್ದಳು. ರಾತ್ರಿ ಕೋಣೆಗೆ ಬಂದವನು ಒಂದು ಬದಿಗೆ ಮಲಗಿ ಮಕ್ಕಳನ್ನು ಮಲಗಿಸುತ್ತಿದ್ದವಳ ಬಳಿಗೆ ಬಂದವನು, ಸ್ಪಂದನ, ನಾನು ನಿನ್ನತ್ರ ಸ್ವಲ್ಪ ಮಾತನಾಡಬೇಕು ಎಂದನು. ಅವನ ಮಾತಿಗೆ ಎದ್ದು ನಿಂತವಳು ಹೇಳಿ ಎಂದಳು. ಅದು ಸೊನಾಲಿ ನೋಡಿದ ತಕ್ಷಣ ಹಸುಗೂಸಾಗಿದ್ದ ನನ್ನ ಮಗಳು ನೆನಪಿಗೆ ಬಂದಳು. ನನ್ನ ಮಗಳು ಹಾಲಿಲ್ಲದೆ ಹಸುವಿನಿಂದ ಅಳುತ್ತಿದ್ದ ದೃಶ್ಯವೇ ಕಣ್ಣ ಮುಂದೆ ಬಂದಿತ್ತು. ಅಲ್ಲದೆ ಈ ಮೂರು ವರ್ಷದಲ್ಲಿ ಇದೇ ಮೊದಲ ಬಾರಿಗೆ ಅವಳನ್ನು ನೋಡಿದ್ದು. ಅವಳ ಮೇಲಿನ ಕೋಪಕ್ಕೆ ನಿನ್ನ ಮೇಲೆ ಕೋಪಗೊಂಡು ಕೂಗಾಡಿದೆ, ಕ್ಷಮಿಸು ಎಂದು ಅವಳ ಮಾತಿಗೂ ಕಾಯದೆ ಸೋಫಾ ಮೇಲೆ ಹೋಗಿ ಮಲಗುತ್ತಿದ್ದವನನ್ನು ತಡೆದವಳು, ಇಲ್ಲಿ ಜಾಗ ಇದೆಯಲ್ಲ, ಇಲ್ಲೇ ಮಲಗಿ ಎಂದಳು. ಅವನಿಗೂ ಮಕ್ಕಳು ಪಕ್ಕದಲ್ಲಿರಲಿಲ್ಲ ಎಂದರೆ ನಿದ್ದೆ ಬರುವುದಿಲ್ಲ, ಒದ್ದಾಡುತ್ತೀನಿ ಎಂದು ಅರಿತವನು ಏನೊಂದು ಮಾತನಾಡದೆ ಹೋಗಿ ಮಂಚದ ಮೇಲೆ ಅಡ್ಡಾದನು.
ಸ್ಪಂದನ ಇಬ್ಬರ ಮಕ್ಕಳ ಮೇಲೂ ಕೈಹಾಕಿ ಮಲಗಿದವಳು ಇಂದು ಹೊದಿಕೆ ಹೊದ್ದುಕೊಳ್ಳುವುದನ್ನೇ ಮರೆತಿದ್ದಳು. ಮಕ್ಕಳ ಕಡೆಗೆ ತಿರುಗಿ ಒಂದು ಬದಿಗೆ ಮಲಗಿದ್ದವಳ ಸೆರಗಿನ ಬಳಿ ಅವಳ ನಡುವು ಕಾಣುತ್ತಿತ್ತು. ಮಿಥುನ್ ಮಕ್ಕಳ ಕಡೆಗೆ ತಿರುಗಿ ಮಲಗಿದವನು ಕಣ್ಣು ಸ್ಪಂದನ ಸೊಂಟದ ಮೇಲೆ ಹೋಗಿತ್ತು. ಅದನ್ನು ನೋಡಿದವನು ಛೇ, ನಾನೇನು ಮಾಡ್ತಿದ್ದೀನಿ, ಇದು ತಪ್ಪು ಎಂದು ಹೇಳಿಕೊಂಡವನು ಒಡನೆಯೇ ಬೇರೆ ಕಡೆಗೆ ತಿರುಗಿ ಮಲಗಿದನು. ಅಂದು ಭಾನುವಾರವಾಗಿದ್ದರಿಂದ ಮಿಥುನ್ ಮಕ್ಕಳ ಜೊತೆ ಆಟವಾಡುತ್ತಿದ್ದನು. ಅತ್ತೆ ಸೊಸೆ ಇಬ್ಬರೂ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುವುದರಲ್ಲಿ ನಿರತರಾಗಿದ್ದರು. ಮನೆಯ ಕರೆಗಂಟೆ ಸದ್ದಾದಾಗ ಮಿಥುನ್ ಹೋಗಿ ಬಾಗಿಲು ತೆಗೆದರೆ ಅಲ್ಲಿ ಸ್ಪಂದನ ವಿದ್ಯಾರ್ಥಿಗಳು ನಿಂತಿದ್ದರು. ಅಂದು ಕ್ರೀಡಾ ಸ್ಪರ್ಧೆಯಲ್ಲಿ ಅವರನ್ನು ನೋಡಿದ ಮಿಥುನನಿಗೆ ನೆನಪಾಗಿದ್ದರು. ಬನ್ನಿ ಒಳಗೆ ಎಂದು ಹೇಳಿ ಒಳ ಹೋದನು. ಮೊದಲೇ ದೊಡ್ಡ ವ್ಯವಹಾರ ಮಾಡುವವರು ಎಂದು ಭಯದಲ್ಲೇ ಒಳಗೆ ಬಂದರು ಮೂವರು ವಿದ್ಯಾರ್ಥಿಗಳು. ಕುಳಿತುಕೊಳ್ಳಿ, ನಾನು ನಿಮ್ಮ ಮೇಡಂನನ್ನು ಕರೀತೀನಿ ಎಂದು ಅಡಿಗೆ ಮನೆಗೆ ಅವನೇ ಖುದ್ದಾಗಿ ಹೋಗಿ, ಸ್ಪಂದನಾ, ನಿಮ್ಮ ವಿದ್ಯಾರ್ಥಿಗಳು ಬಂದಿದ್ದಾರೆ ಎಂದವನು, ಸೀತಾ, ಮಕ್ಕಳಿಗೆ ಕಾಫಿ ಮತ್ತು ಸ್ನ್ಯಾಕ್ಸ್ ತೆಗೆದುಕೊಂಡು ಬನ್ನಿ ಎಂದು ಹೇಳಿ ಬಂದು ಅವರ ಎದುರಿಗಿನ ಸೋಫಾದಲ್ಲಿ ಕುಳಿತನು. ಎಲ್ಲರೂ ಹೇಗಿದ್ದೀರಾ? ನನಗೆ ಶಾಲೆ ಕಡೆ ಬರಲಾಗಲಿಲ್ಲ ಎಂದು ವಿದ್ಯಾರ್ಥಿಗಳನ್ನು ಖುಷಿಯಿಂದ ಮಾತನಾಡಿಸಿದಳು ಸ್ಪಂದನ. ನಾವು ಚೆನ್ನಾಗಿದ್ದೀವಿ ಮೇಡಮ್, ಶಾಲೆಯಲ್ಲಿ ಎಲ್ಲರೂ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತೀವಿ ಎಂದಳು ಒಬ್ಬ ವಿದ್ಯಾರ್ಥಿನಿ. ನಾನು ಕೂಡ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತೀನಿ, ಇನ್ನೊಂದು ಸ್ವಲ್ಪ ದಿನ ಆದಷ್ಟು ಬೇಗ ಶಾಲೆಗೆ ಬರ್ತೀನಿ ಎಂದಳು. ಹೌದು, ನಿಶ್ಚಿತ ಬರಲಿಲ್ಲವಾ? ತನ್ನ ನೆಚ್ಚಿನ ವಿದ್ಯಾರ್ಥಿನಿ ಗೈರಾಗಿರುವುದನ್ನು ಗಮನಿಸಿದವಳು ಕೇಳಿದಳು. ಇಲ್ಲ ಮೇಡಮ್, ಅವಳು ಊರಿಗೆ ಹೋಗಿದ್ದಾಳೆ ಎಂದು ಒಬ್ಬ ವಿದ್ಯಾರ್ಥಿನಿ ಹೇಳಿದರೆ, ನಾವು ಅವಳ ಬಗ್ಗೆ ಹೇಳಲು ಬಂದಿದ್ದು ಮೇಡಮ್ ಎಂದಳು ಇನ್ನೊಬ್ಬ ವಿದ್ಯಾರ್ಥಿನಿ. ನಿಶ್ಚಿತ ಬಗ್ಗೆ ಮಾತನಾಡಲು ಬಂದ್ರಾ? ಏನು ಹೇಳಿ ಎಂದು ಸ್ಪ ಕೇಳಿದಳು ಸ್ಪಂದನ. ಅಷ್ಟರಲ್ಲಿ ಸೀತಾ ಕಾಫಿ ಮತ್ತು ಹಣ್ಣುಗಳನ್ನು ಹಿಡಿದು ಬಂದಿದ್ದಳು. ಮೂವರು ಕಾಫಿ ತೆಗೆದುಕೊಂಡು ಹಣ್ಣನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟರು. ಕಾಫಿ ಕುಡಿದ ನಂತರ ಸ್ಪಂದನ ಕೈಗೆ ಒಂದು ಚೀಟಿ ಕೊಟ್ಟರು. ಅದನ್ನು ತೆಗೆದು ಓದಲು ಶುರು ಮಾಡಿದಳು ಸ್ಪಂದನ. ನಮಸ್ತೆ ಮೇಡಮ್, ಓದುವುದೆಂದರೆ ನನಗೆ ತುಂಬ ಇಷ್ಟ. ಹಾಗೆ ಓದಿನಲ್ಲೂ ಕೂಡ ಮುಂದಿದ್ದೀನಿ, ಅದು ನಿಮಗೂ ಗೊತ್ತು. ನಮ್ಮ ಊರಿನ ಶಾಲೆಯಲ್ಲಿ ಏಳನೇ ತರಗತಿಯ ತನಕ ಓದಿದ ನಾನು ನಮ್ಮ ಮನೆಯವರು ಇನ್ನೂ ಶಾಲೆ ಕಲಿಯುವುದು ಬೇಡ ಎಂದರು. ಆಗ ನನಗೆ ಒತ್ತಾಸೆಯಾಗಿ ನನ್ನ ಬೆಂಬಲಕ್ಕೆ ನಿಂತು ನಿಮ್ಮ ಶಾಲೆಯನ್ನು ಪರಿಚಯ ಮಾಡಿಸಿದ್ದು ನಮ್ಮೂರಿನ ಶಿಕ್ಷಕರು. ಯಾವುದೋ ಪುಟ್ಟ ಹಳ್ಳಿಯಿಂದ ಈ ಬೃಹತ್ ಬೆಂಗಳೂರಿಗೆ ಬಂದು ನಿಮ್ಮ ಶಾಲೆಗೆ ಸೇರಿಕೊಂಡೆ, ಅದು ಉಚಿತ ಶಿಕ್ಷಣಕ್ಕೆ. ನಿಮ್ಮ ಶಾಲೆಯಲ್ಲಿ ನೀಡುತ್ತಿದ್ದ ಉತ್ತಮ ಶಿಕ್ಷಣ ನನ್ನ ಓದಿಗೆ ಪುಷ್ಟಿ ನೀಡಿತು. ನಿಮ್ಮ ಬೆಂಬಲದಿಂದ ಕ್ರೀಡೆಯಲ್ಲೂ ಕೂಡ ಭಾಗವಹಿಸಲು ಅವಕಾಶ ಸಿಕ್ಕಿತು. ಆದರೆ ನನ್ನ ತಂದೆ ಇನ್ನೂ ಹತ್ತನೇ ತರಗತಿ ಮುಗಿಯುವುದಕ್ಕೂ ಮುಂಚೆಯೇ ನನಗೆ ಮದುವೆ ಮಾಡುತ್ತಿದ್ದಾರೆ. ನನ್ನ ಓದುವ ಆಸೆ ಕನಸು ಎಲ್ಲವೂ ಕನಸಾಗಿಯೇ ಉಳಿಯಿತು. ನಾನು ಎಷ್ಟೇ ಹೇಳಿದರೂ ಅಣ್ಣ ಮತ್ತು ತಂದೆ ಕೇಳುತ್ತಿಲ್ಲ.
ನೀವು ಯಾವಾಗಲೂ ಚೆನ್ನಾಗಿ ಓದಿ ನಿನ್ನ ಕಾಲ ಮೇಲೆ ನೀನು ನಿಲ್ಲಬೇಕು ಎಂದು ಹೇಳುತ್ತಿದ್ರಿ. ಆದರೆ ಅದನ್ನು ನನ್ನಿಂದ ನೆರವೇರಿಸಲು ಸಾಧ್ಯವಾಗಲಿಲ್ಲ ಮೇಡಂ. ನಮ್ಮೂರಿನಲ್ಲಿ ಹೆಣ್ಣು ಮಕ್ಕಳನ್ನು ಹೆಚ್ಚಿಗೆ ಓದಿಸುವುದಿಲ್ಲ. ನನ್ನನ್ನು ಇಷ್ಟು ಓದಿಸಿರುವುದೇ ಹೆಚ್ಚು. ನನ್ನ ಪಾಲಿಗೆ ಬಂದದ್ದು ಇಷ್ಟೇ ಎಂದು ತಿಳಿದಿದ್ದೇನೆ ಮೇಡಂ. ಅದಕ್ಕೋಸ್ಕರ ಈ ಮದುವೆಗೆ ಒಪ್ಪಿಗೆ ನೀಡಿದ್ದೀನಿ. ಸಾಧ್ಯವಾದರೆ ಈ ನಿಮ್ಮ ವಿದ್ಯಾರ್ಥಿಯನ್ನು ಕ್ಷಮಿಸಿ ಮೇಡಂ. ಇಂತಿ ನಿಮ್ಮ ನೆಚ್ಚಿನ ವಿದ್ಯಾರ್ಥಿ ನಿಶ್ಚಿತ ಎಂದು ಬರೆದಿದ್ದ ಪತ್ರವನ್ನು ಓದಿದವಳ ಕಣ್ಣಲ್ಲಿ ನೀರು ಇಳಿಯುತ್ತಿತ್ತು. ಪ್ರತಿಭಾನ್ವಿತ ವಿದ್ಯಾರ್ಥಿನಿ, ಅವಳಿಗೆ ಇಷ್ಟು ಚಿಕ್ಕ ವಯಸ್ಸಿಗೆ ಮದುವೆಯೇ? ಇನ್ನೂ ಪುಸ್ತಕ ಹಿಡಿಯುವ ಕೈಯಲ್ಲಿ ಸಂಸಾರದ ಬಂಧನದಲ್ಲಿ ಬಂಧಿಸುತ್ತಿದ್ದಾರೆ ಎಂದು ಯೋಚಿಸುತ್ತಿದ್ದವಳ ದುಃಖ ದುಪ್ಪಟ್ಟಾಗಿತ್ತು. ತನ್ನ ಮಡದಿಯ ಅಳುವನ್ನು ನೋಡಿದ ಮಿಥುನ್ ಆ ಪತ್ರವನ್ನು ತೆಗೆದುಕೊಂಡು ಓದಿದನು. ಇಷ್ಟು ಪುಟ್ಟ ಮಕ್ಕಳಿಗೆ ಮದುವೆ? ನಮ್ಮಲ್ಲಿ ಇನ್ನೂ ಈ ಬಾಲ್ಯ ವಿವಾಹವೆಂಬ ಪಿಡುಗು ಇದೆಯೇ? ಅವರ ತಂದೆ ತಾಯಿ ಇನ್ನೆಷ್ಟು ಹಿಂದುಳಿದವರಾಗಿರಬೇಕು ಎಂದು ಯೋಚಿಸುತ್ತಿದ್ದನು. ಮೇಡಂ ಅಳಬೇಡಿ, ಈ ವಿಷಯ ನಿಮಗೆ ಹೇಳಬೇಕು ಎಂದು ತುಂಬ ಪ್ರಯತ್ನಿಸಿದಳು. ಆದರೆ ನೀವು ಶಾಲೆಗೆ ಬರಲಿಲ್ಲ. ಅದಕ್ಕೆ ನಿಶ್ಚಿತ ಊರಿಗೆ ಹೊರಡುವ ದಿನ ಈ ಪತ್ರ ನಮಗೆ ನೀಡಿ ಇದನ್ನು ಸ್ಪಂದನ ಮೇಡಂಗೆ ಕೊಡಿ ಎಂದು ಹೇಳಿ ಹೊರಟಳು. ಅವಳು ಶಾಲೆ ಬಿಟ್ಟಿದ್ದು ನಮಗೂ ತುಂಬ ಬೇಜಾರಾಯಿತು ಮೇಡಂ ಎಂದು ಹೇಳಿದರು ವಿದ್ಯಾರ್ಥಿನಿಯರು. ಸರಿ, ಲೇಟಾಗುತ್ತೆ ಹೊರಡಿ ಎಂದಳು ಸ್ಪಂದನ. ಹೇಗೆ ಬಂದ್ರಿ ಎಂದು ತಕ್ಷಣಕ್ಕೆ ಮಿಥುನ್ ಕೇಳಿದನು. ಆಟೋದಲ್ಲಿ ಬಂದ್ವಿ ಸರ್ ಎಂದು ವಿದ್ಯಾರ್ಥಿನಿಯರ ಮಾತಿಗೆ ಸೀನಾ ಬಾ ಇಲ್ಲಿ, ಮಕ್ಕಳನ್ನು ಹಾಸ್ಟೆಲ್ ಬಳಿ ಬಿಟ್ಟು ಬಾ ಎಂದು ಹೇಳಿದನು. ಮಿಥುನ್ ಮಾತಿಗೆ ಆ ಮಕ್ಕಳು ಯಾರು ಎಂದೇ ಗೊತ್ತಿಲ್ಲ. ಆದರೂ ಆ ಮಕ್ಕಳ ಮೇಲೆ ಇಷ್ಟೊಂದು ಕಾಳಜಿ ಇವರಿಗೆ ಎಂದು ಯೋಚಿಸುತ್ತಿದ್ದಳು ಸ್ಪಂದನ. ಪರವಾಗಿಲ್ಲ ಸರ್, ನಾವು ಆಟೋದಲ್ಲೇ ಹೋಗ್ತೀವಿ ಎಂದರು ವಿದ್ಯಾರ್ಥಿನಿಯರು. ಪರವಾಗಿಲ್ಲ, ಲೇಟಾಗುತ್ತೆ, ಕಾರಿನಲ್ಲಿ ಹೋಗಿ ಎಂದು ಸ್ಪಂದನ ಹೇಳಿದಳು. ಸ್ಪಂದನ ಮಾತಿಗೆ ವಿದ್ಯಾರ್ಥಿಗಳು ತಲೆಯಾಡಿಸಿ ಹೊರಟರು. ಸ್ಪಂದನ ಏನೋ ಯೋಚಿಸಿದವಳು ಫೋನ್ ತೆಗೆದುಕೊಂಡು ತಂದೆಗೆ ಕರೆ ಮಾಡಿದಳು. ಮಾಡಿ ಪಪ್ಪ, ನನಗೆ ಹತ್ತನೇ ತರಗತಿ ನಿಶ್ಚಿತ ಎಂಬ ಹುಡುಗಿಯ ಊರಿನ ಪೂರ್ತಿ ವಿಳಾಸ ಬೇಕು ಎಂದಳು. ಯಾಕೆ ಸ್ಪಂದನ ಎಂದು ಶಿವರಾಮ್ ಅವರು ಕೇಳಿದರೆ, ಬೇಕು ಪಪ್ಪ ಎಂದಳು. ಇಂದು ಭಾನುವಾರ, ನಾಳೆ ಬೆಳಗ್ಗೆ ನಿನಗೆ ಹೇಳ್ತೀನಿ ಎಂದು ಕರೆ ತುಂಡರಿಸಿದರು. ಮಿಥುನನ ಕೈಲಿದ್ದ ಪತ್ರವನ್ನು ಕೇಳಿ ಪಡೆದವಳು ತನ್ನ ಕೋಣೆಗೆ ಹೋಗಿ ಕೋಣೆಯಲ್ಲಿ ಆ ಪತ್ರವನ್ನು ಹಿಡಿದು ಏನನ್ನೋ ಯೋಚಿಸುತ್ತಿದ್ದವಳು ಮಿಥುನ್ ಬಂದ ತಕ್ಷಣ, ನಾನು ನಾಳೆ ನಿಶ್ಚಿತ ಊರಿಗೆ ಹೋಗೋಣ ಅಂದುಕೊಂಡಿದ್ದೇನೆ ಎಂದಳು. ಯಾವ ಊರು ಎಂದನು. ಗುಲ್ಬರ್ಗ ಎಂದು ಗೊತ್ತು, ಆದರೆ ಅಲ್ಲಿ ಯಾವ ಊರು ಎಂದು ಗೊತ್ತಿಲ್ಲ. ಅದನ್ನು ನಾಳೆ ಪಪ್ಪ ಹೇಳ್ತಾರೆ ಎಂದಳು. ಗುಲ್ಬರ್ಗ ಎಂದರೆ ಬೆಂಗಳೂರಿನಿಂದ ಮೈಸೂರಿಗೆ ಹೋದ ಹಾಗೆ ಎಂದು ತಿಳಿದಿದ್ದೀಯಾ? ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಹತ್ತಿರತ್ತಿರ ಹನ್ನೆರಡು ಗಂಟೆಗಳ ಪ್ರಯಾಣವಾಗುತ್ತದೆ. ಅಷ್ಟು ದೂರ ಒಬ್ಬಳೇ ಹೋಗ್ತೀಯಾ ಎಂದರೆ, ಅದೆಷ್ಟು ದೂರ ಎಂದು ನನಗೆ ಗೊತ್ತಿಲ್ಲ. ಆದರೆ ನಾನು ಅವರ ಮನೆಗೆ ಹೋಗಲೇಬೇಕು. ಇಲ್ಲದಿದ್ದರೆ ಆ ಹುಡುಗಿಯ ಭವಿಷ್ಯ ಹಾಳಾಗುತ್ತೆ.
ಎಂದಳು. ಒಬ್ಬಳೇ ಅಷ್ಟು ದೂರ ಹೋಗಲು ನಾನು ಒಪ್ಪುವುದಿಲ್ಲ ಎಂದನು ಗಂಭೀರವಾಗಿ. ಮಿಥುನನ ಮಾತಿಗೆ ಅವನ ಯಾವ ಉದ್ದೇಶದಿಂದ ಹಾಗೆ ಮಾತನಾಡುತ್ತಿದ್ದಾನೆ ಎಂದು ತಿಳಿಯದೆ ಪ್ರಶ್ನಾರ್ಥಕವಾಗಿ ಅವನನ್ನೇ ನೋಡಿ ಆಗಲೇ ಕಣ್ಣಲ್ಲಿ ನೀರು ತುಂಬಿ ಕೆನ್ನೆ ಸೋಕಿದವು. ಮುಂದುವರಿಯುವುದು. ಧನ್ಯವಾದಗಳು. ನನಗಂತೂ ಕತೆ ಹೇಳಲು ತುಂಬ ಬೇಜಾರಾಗ್ತಿದೆ. ಎಲ್ಲರೂ ಕಥೆಯನ್ನು ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಆಗ್ತಿಲ್ಲ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ತಕ್ಷಣ ಸಬ್ಸ್ಕ್ರೈಬ್ ಆಗಿ.